ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸುಗೂರ್ ಎನ್ ಗ್ರಾಮದಲ್ಲಿ ಕಳೆದ 10 ದಿನಗಳಿಂದ ಎಡಬಿಡದೆ ಸುರಿಯುತ್ತಿರುವ ಭಾರೀ ಮಳೆಗೆ ತಾಲೂಕಿನ ನಾಲವಾರ ಹೋಬಳಿ ಸುಗೂರ್ ಎನ್ ಗ್ರಾಮ ಕಡಬೂರು ಪಂಚಾಯಿತಿ ವ್ಯಾಪ್ತಿಯ ಸುಗೂರ್ ಎನ್ ಗ್ರಾಮದ ಮನೆಯೊಂದು ಸಂಪೂರ್ಣವಾಗಿ ನೆಲಕ್ಕೆ ಉರುಳಿರುವ ಘಟನೆ ವರದಿಯಾಗಿದೆ. ಸೋಮವಾರ ತಡರಾತ್ರಿ ಈ ಘಟನೆ ನಡೆದಿದ್ದು, ಉಮಾದೇವಿ ಗಂಡ ದಿವಂಗತ ಗುರಯ್ಯ ಸ್ವಾಮಿ, ತಾಯಿ ಮತ್ತು ಇಬ್ಬರು ಮಕ್ಕಳು ಸೇರಿದಂತೆ ಮೂವರು ಕುಟುಂಬದ ಸದಸ್ಯರು ಸ್ವಲ್ಪದರಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ರಾತ್ರಿಯಿಡೀ ಸುರಿಯುತ್ತಿದ್ದ ಮಳೆಯಲ್ಲಿಯೇ ಮಕ್ಕಳನ್ನು ಕರೆದುಕೊಂಡು ಪಕ್ಕದ ಮನೆ ಜಗುಲಿಗೆ ಹೋಗಿ ಕಾಲ ಕಳೆದಿದ್ದಾರೆ. ಮನೆಯ ಕೋಣೆಯಲ್ಲಿ ಮಲಗಿ ನಿದ್ರಿಸುತ್ತಿರುವುದರಿಂದ ಈ ಕುಟುಂಬವು ಅಪಾಯದಿಂದ ಪಾರಾಗಿದೆ. ಘಟನೆ ನಡೆದ ಸ್ಥಳಕ್ಕೆ ಊರಿನ ಗ್ರಾಮಸ್ಥರು ಭೇಟಿಯನ್ನು ನೀಡಿ ಧೈರ್ಯ ಹೇಳಿದ್ದಾರೆ. ಕಳೆದ ಒಂದು ವಾರದಿಂದ ತಾಲೂಕಿನಲ್ಲಿ ಮಳೆಯು ಎಡಬಿಡದೆ ಸುರಿಯುತ್ತಿದೆ. ಗೋಡೆಗಳು ಒಣಗಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಮಣ್ಣಿನ ಗೋಡೆಯಿಂದ ಕಟ್ಟಿರುವ ಹಂಚಿನ ಮನೆಗಳು ಅಪಾಯವನ್ನು ಎದುರಿಸುತ್ತಿದೆ. ಇದರ ಬಗ್ಗೆ ಕಂದಾಯ ಇಲಾಖೆಯು ಮನೆ ಮನೆ ಸಮೀಕ್ಷೆಯನ್ನು ನಡೆಸಿ ಎಚ್ಚರವನ್ನು ನೀಡಬೇಕು ಹಾಗೂ ಇಂಥ ಸಂಪೂರ್ಣ ಮನೆಯನ್ನು ಕಳೆದುಕೊಂಡ ಕುಟುಂಬಗಳಿಗೆ ಹೆಚ್ಚಿನ ರೀತಿಯಲ್ಲಿ ಪರಿಹಾರವನ್ನು ನೀಡಬೇಕು ಎಂದು ಊರಿನ ಪ್ರಮುಖರು ಆಗ್ರಹಿಸಿದ್ದಾರೆ. ಮಹೇಶ್ ಪಾಟಿಗರ್ ಸುಗೂರ್ ಎನ್, ಶರಣಗೌಡ ಬೆನಕನಹಳ್ಳಿ, ಭೀಮರೆಡ್ಡಿಗೌಡ ಕುರಾಳ, ಬಸ್ಸುಗೌಡ ಮಾಲಿ ಪಾಟೀಲ್, ಕರಬಸಪ್ಪ ದಂಡಗಿ, ಬಸವರಾಜ್ ಹಡಪದ, ಸಿದ್ದುಗೌಡ, ರಾಜೇಂದ್ರ ನಾಯ್ಕೋಡಿ, ಸಂಗಣ್ಣ ಮುನ್ನಳ್ಳಿ, ಸಿದ್ದು ಸಾವುಕುಂಬಾರ್, ಮಲ್ಲಿಕಾರ್ಜುನ್ ಬಿ ಹಡಪದ ಒತ್ತಾಯಿಸಿದ್ದಾರೆ. ಮಳೆಗಾಲದಲ್ಲಿ ಯಾರೂ ಒಬ್ಬರು ಕಂದಾಯ ಇಲಾಖೆ ಅಧಿಕಾರಿಗಳಾಗಲಿ ಅಥವಾ ನೌಕರರಾಗಲಿ ಗ್ರಾಮಗಳಿಗೆ ಭೇಟಿಯನ್ನು ಕೊಡುತ್ತಿಲ್ಲ. ತಾಲೂಕಿನ ಹಲವೆಡೆಗಳಲ್ಲಿ ಬೆಳೆ ಹಾನಿಯಾಗಿದೆ. ಇದರ ಬಗ್ಗೆ ಸಮೀಕ್ಷೆಯನ್ನು ನಡೆಸುತ್ತಿಲ್ಲ. ತಾಲೂಕು ಆಡಳಿತ ಸಂಪೂರ್ಣ ನಿಷ್ಕ್ರಿಯವಾಗಿದೆ. ಗ್ರಾಮಗಳಲ್ಲಿ ಅನೇಕ ಮನೆಗಳು ಬಿದ್ದಿದ್ದು ಪೂರಕ ವ್ಯವಸ್ಥೆಗೆ ಮಾಹಿತಿಯನ್ನು ಒದಗಿಸುತ್ತಿಲ್ಲ. ಹಾಗಿದ್ದರೆ ತಾಲೂಕು ಆಡಳಿತ ಎಂದು ಅವರನ್ನು ಏಕೆ ಕರೆಯಬೇಕು ಎಂದು ಪ್ರಶ್ನೆ ಮಾಡಿದ ಬಸವರಾಜ್ ಹಡಪದ ಸುಗೂರ್ ಎನ್ ಕಂದಾಯ ಇಲಾಖೆಯ ವಿರುದ್ಧ ರೈತ ಸಂಘವು ಹಾಗೂ ಅನೇಕ ಗ್ರಾಮದ ರೈತರು ಸೇರಿದಂತೆ ಪ್ರತಿಭಟನೆ ನಡೆಸಿ ಕಣ್ತೆರೆಸುವ ಪ್ರಯತ್ನವನ್ನು ಮಾಡಲಿದೆ ಎಂದು ಹೇಳಿದ್ದಾರೆ. ಆದಷ್ಟು ಬೇಗ ನಮ್ಮ ಭಾಗದ ಶಾಸಕರು, ತಾಲೂಕಾ ತಹಶೀಲ್ದಾರರು, ಸಂಬಂಧಪಟ್ಟ ಅಧಿಕಾರಿಗಳು ಅನೇಕ ಮನೆಗಳಿಗೆ ಭೇಟಿ ನೀಡಿ ಗ್ರಾಮದ ಜನತೆಯ ಬೇಡಿಕೆಗಳು, ಅಹವಾಲುಗಳು, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ.
ಮುಗಿದು ಹೇಳ್ತೀವಿ, ನಮ್ಮ ಮನೆ ಬಿದ್ದದ, ನಮ್ಮ ಮನೆ ಬಿದ್ದದ, ಕೈ ಮುಗಿದು ಹೇಳ್ತೀವಿ ನಿಮಗೂ. ನಮಗೂ ನಿಮ್ಮ ಗೌರ್ಮೆಂಟ್ ಕಡ್ದು ಸ್ವಲ್ಪ ಜರ ಸಹಾಯ ಮಾಡಿರಿ. ನೀವು ಇದ್ದಂಥ ಊರನ್ನು ಅವರು ಎಲ್ಲರೂ ಕಲ್ತು ಮೈಮೇಗಳೇ ಅವರು ಎಲ್ಲರೂ ಕಲ್ತು ಕೇಸಿ ನಮಗೆ ಮನೆ ಮಾಡಂಗೆ ಮಾಡಿರಿ ಜರ. ಈಗ ಒಂದು ರೂಮ್ನ್ಯಾಗ ಮಗ ಇದು ಅಡುಗೆ ಮಾಡ್ತೀನಿ ರೀ, ಉಣ್ತೀವಿ ರೀ, ಮಾಡಿ ಅಡುಗೆ ಮಾಡಿ ಇಲ್ಲಿ ಮಕ್ಕೊಂಡೀವಿ ರೀ, ಇಲ್ಲೇ ಬಿದ್ದದ್ರಿ. ಈಗ ನೀವು ಕೈ ಜೋಡಿಸಿ ಹೇಳ್ತೀರಿ, ನಿಮ್ಮ ಕೈ ಮುಗಿದು ಹೇಳ್ತೀರಿ, ನಮ್ಗೆ ಇಷ್ಟು ಸಹಾಯ ಮಾಡಿರಿ. ನಾವು ಕೂಲಿ ಮಾಡಿ ಬದುಕಕ್ರಿ. ನಾ ಇಬ್ಬರು ಹೆಣ್ಮಕ್ಳು ರೀ. ನನಗೆ ಕೂಲಿ ಮಾಡಿ ಎರಡು ಮಕ್ಳಿಗೆ ಶಾಲೆ ಕಲಿಸ್ಲತ್ತೀನಿ ರೀ. ನನಗೆ ಬರೋದು 100 ರೂಪಾಯಿ ಕೂಲಿ ರೀ. ಇಷ್ಟು ದಿನ 100 ರೂಪಾಯಿ ಕೂಲಿ ಇತ್ತು ರೀ. ಈಗ ದೋನ್ಶೆ ಆಗ್ಯದ ರೀ ನಮ್ಮ ಊರಾಗ. ಆ 200 ರೂಪಾಯಿನ ತಂದೆ ನಾನು ಎಲ್ಲ ಉಪ್ಪು ಖಾರ ನಡ್ಸ್ಯಾನೇನು ರೀ. ಮಕ್ಳಿಗೆ ಶಾಲೆ ಕಲ್ಸರ್ದೇ ನನ್ಗೆ ಕಷ್ಟ ಆಗ್ಲತ್ತದ ರೀ. ನೀವು ದಯವಿಟ್ಟು ನಮ್ಗೆ ಮನೆ ಹಾಕಿ ಮನೆಗೆ ಇದು ಮಾಡಂಗೆ ಮಾಡಿರಿ ನೀವು. ನಿಮ್ಮ ಕೈ ಮುಗಿದು ಕೇಳ್ತೀನಿ ರೀ.